ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತೇನು ಅಪ್ಡೇಟ್ ಇತ್ತು, ನಮ್ಮ ಲೆವೆಲ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡೋಣ. ಅದಕ್ಕೆ ಮುಂಚೆ ನೀವು ತಮಿಳಿನಲ್ಲಿ ನೋಡಿದಿರಲ್ಲ ಪ್ರಾಫಿಟ್, ಅದು ನೋಡೋಣ. ನೋಡಿ, ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ ಅಂದರೆ, ಇದ್ರೊಳಗಡೆ ಮಾರ್ಕೆಟ್ ಓಪನ್ ಆಗಿ ಫಸ್ಟ್ ಫಿಫ್ಟೀನ್ ಮಿನಿಟ್ಸ್ ಮೇ ಕ್ಯಾಂಡಲ್ ಇದ್ರ ಮೇಲೆ ಬಂದು ಕ್ಲೋಸ್ ಆದರೆ ಹೈ ಕ್ರಾಸ್ ಆಗುವಾಗ ರೀಟ್ರೇಸ್ ಮಾಡುತ್ತೆ, ಆವಾಗಲೇ ಬೈ ಮಾಡಿ ಇದು ಹೋಗುತ್ತೆ ಅಂತ ಹೇಳಿದ್ವಿ. ವಿಡಿಯೋ ಪ್ಲೇ ಮಾಡೋದು ಕೂಡ ಮಾಡ್ತೀನಿ, ಯಾಕಂದರೆ ತುಂಬ ಟೈಮ್ ಇದೆ, ಈಗ ಲೈವಲ್ಲೇ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಓಕೆ, ಇದು ನೋಡಿ ನೀವು ಪರ್ಫೆಕ್ಟಾಗಿ ನಮ್ಮ ಟ್ರೆಂಡ್ ಲೈನ್ಗೆ ಹೋಗಿ ರಿಜೆಕ್ಟ್. ಇದಕ್ಕೂ ಮುಂಚೆ ನಾವು ಫಸ್ಟ್ ಫ್ಲಾಟ್ ಓಪನ್ ಆಗುತ್ತೆ ಅಂತ ಹೇಳಿದ್ವಿ, ಫ್ಲಾಟೇ ಓಪನ್ ಆಯಿತು. ಫ್ಲಾಟ್ ಓಪನ್ ಆದಮೇಲೆ ಇದು ಈ ಟ್ರೆಂಡ್ ಲೈನ್ ರಿಜೆಕ್ಟ್ ಆಗಿದ ತಕ್ಷಣ ನಾವು ಇಲ್ಲಿಂದ ಪಿ ಇ ತೊಗೊಂಡ್ವಿ. ಪಿ ಇ ತೊಗೊಂಡು ಕಂಪ್ಲೀಟ್ ಫಾಲಲ್ಲಿದ್ದೀವಿ ಇಲ್ಲಿವರೆಗೂ. ಓಕೆ, ಈಗ ನಿಮ್ಮ ಸ ನಮ್ಮ ಸಪೋರ್ಟ್ ಹೆಂಗೆ ವರ್ಕ್ ಆಗಿದೆ ನೋಡಿ. ಇಷ್ಟು ಫಾಲ್ ಆದ್ರೂ ಸಪೋರ್ಟ್ ಯಾರಾದರೂ ಹಾಕ್ಕೊಂಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಹೆಂಗೆ ವರ್ಕ್ ಆಗುತ್ತೆ ಅಂತ. ಇಷ್ಟು ಫಾಲ್ ಆದ್ರೂ ಒಂದು ಎರಡು ಮೂರು ನಾಲ್ಕು ಐದು ಆರು ಸಲ ಬಂದಿದೆ ನಮ್ಮ ಲೆವೆಲ್ ಬ್ರೇಕ್. ಕೆಳಗಡೆ ಒಂದು ಕ್ಯಾಂಡಲ್ ಕೂಡ ಕ್ಲೋಸ್ ಆಗಿಲ್ಲ, ಅದು ಬ್ರೇಕ್ ಮಾಡೋಕ್ಕೆ ಆಗಿಲ್ಲ. ಅರ್ಥ ಆಗ್ತಾ ಇದೆಯಲ್ಲ ನಮ್ಮ ಲೆವೆಲ್ ಹೆಂಗೆ ವರ್ಕ್ ಆಗಿದೆ ನೋಡಿ. ಪ್ಲಸ್ ಇವತ್ತು ನಾವು ಮಾಡಿದ ಅಪ್ಡೇಟ್ ನೋಡೋಣ. ಇದು ನೋಡ್ಕೊಳ್ಳಿ, ಇವತ್ತು ಇವತ್ತು ಗುಡ್ ಮಾರ್ನಿಂಗ್, ಇಲ್ಲಿ ಗುಡ್ ಮಾರ್ನಿಂಗ್ ನೋಡ್ಕೊಳ್ಳಿ. Market plus or minus fifty points open ಆಗುತ್ತೆ ಅಂತ ಹೇಳಿದ್ವಿ, ಸೇಮ್ ಫಿಫ್ಟಿ ಪಾಯಿಂಟ್ಸ್ ಓಪನ್ ಆಯಿತು. ಅದಾದಮೇಲೆ ಬೆಳಗ್ಗೆನೇ ಕೊಟ್ಟಿದ್ದೆ ಇವೆರಡು ಪ್ರೈಸ್ ಲಿಸ್ಟ್ನ ನೀವು ವಾಚ್ ಪ್ರೈಸ್ನ ನೀವು ವಾಚ್ ಲಿಸ್ಟಲ್ಲಿ ಆ್ಯಡ್ ಮಾಡಿ ಇಟ್ಕೊಳ್ಳಿ. ಮಾರ್ಕೆಟ್ ಓಪನ್ ಆದಮೇಲೆ ನಾನು ಅಪ್ಡೇಟ್ ಮಾಡ್ತೀನಿ ಯಾವ್ದು ತಗೋಬೇಕು ಅಂತ. ಅದಾದಮೇಲೆ ಮಾರ್ಕೆಟ್ ಓಪನ್ ಆಯಿತು ಒಂಬತ್ತು ಗಂಟೆ, ಅಂದರೆ ಮಾರ್ಕೆಟ್ ಓಪನ್ ಆದಮೇಲೆ ಮೂರು ನಿಮಿಷ ಬಿಟ್ಕೊಂಡು ಪಿ ಇನ ಎಂಟ್ರಿ ತೊಗೊಳ್ಳಿ. ಮುನ್ನೂರ ಇಪ್ಪತ್ತು ನಾ ಮುನ್ನೂರ ಅರವತ್ತು ನಾನ್ನೂರು ಇದೆಲ್ಲ ಕೊಟ್ಟಿದ್ವಿ. ಹ್ಞೂ ಓಕೆ, ನೋಡ್ತಾ ಇದ್ರಲ್ಲ, ಕಂಪ್ಲೀಟ್ ಮುನ್ನೂರ ಇಪ್ಪತ್ತು ಎಂಟ್ರಿ ಕೊಟ್ಟಿದ್ದು ಒಂಬೈನೂರ ಇಪ್ಪತ್ತವರೆಗೂ ಹೋಗಿದೆ. ಫ್ಲ್ಯಾಟ್ ಓಪನ್ ಆಗುತ್ತೆ ಅಂದರೆ ಫ್ಲ್ಯಾಟ್ ಓಪನ್ ಆಗಿದೆ. ಪಿ ಇ ಕಾಲ್ ಕೊಟ್ಟಿದ್ದು ನಾನು ನೆನ್ನೆನೇ ಹೇಳಿದ್ದೀನಿ, ಇದ್ರ ಮೇಲೆ ಹೋದರೆ ಮಾತ್ರ ಸಿ ಇ, ಇದ್ರ ಕೆಳಗಡೆ ಬಂದರೆ ಪಿ ಇ. ಈ ಸಪೋರ್ಟ್ ಬ್ರೇಕ್ ಆದರೆ ಕೂಡ ಪಿ ಇ ತಗೊಳ್ಳಿ, ಇಲ್ಲಿವರೆಗೂ ಬರುತ್ತೆ ಅಂತ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಈ ಸಪೋರ್ಟ್ ಬ್ರೇಕ್ ಆಗಿರೋ ಕ್ಯಾಂಡಲ್ ನೋಡಿ ನೀವು, ಈ ಬ್ರೇಕ್ ಈ ಕ್ಯಾಂಡಲ್ ಲೋ ಅಲ್ಲಿ ತಗೊಂಡ್ರೆ ಮೇಜರ್ ಸಪೋರ್ಟ್ ಎಲ್ಲಿದೆ, ಇಲ್ಲಿವರೆಗೂ ಫಾಲ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ವಿ. ಪರ್ಫೆಕ್ಟಾಗಿ ಇಲ್ಲಿವರೆಗೂ ಫಾಲ್ ಆಗಿದೆ ನೋಡಿ. ನಮ್ಮ ಮೇಜರ್ ಸಪೋರ್ಟ್ ಹತ್ರ ಬಂದು ನಿಂತ್ಕೊಂಡಿದೆ, ಇಲ್ಲಿ ನೋಡ್ಕೋಬೋದು ನೀವು. ಓಕೆ, ಫ್ಲ್ಯಾಟ್ ಓಪನ್ ಆಗಿದೆ, ಪಿ ಅಂದಿದ್ವಿ, ಪಿ ಕಂಪ್ಲೀಟ್ ಬಂದಿದೆ. ಇದಾದಮೇಲೆ ಇಲ್ಲಿ ಸಿ ಇ ಫ್ಲಾಗ್ ಒಂದು ಅರ್ಧ ಮುಕ್ಕಾಲು ಗಂಟೆ ವೇಟ್ ಮಾಡಿ ಅಂತ ಹೇಳಿದ್ವಿ. ಇಲ್ಲಿ ಫ್ಲಾಗಲ್ಲಿ ವೇಟ್ ಮಾಡಿಸಿದ್ವಿ, ಲೈವಲ್ಲಿದ್ದವ್ರಿಗೆ ಗೊತ್ತು. ಅದಾದಮೇಲೆ ಸಿ ತಗೊಳ್ಳಿ, ಇಲ್ಲಿವರೆಗೂ ಹೋಗುತ್ತೆ ಅಂತ ಹೇಳಿದ್ದೆ, ಇಲ್ಲಿವರೆಗೂ ಹೋಯಿತು. ಇಲ್ಲಿ ಎಕ್ಸಿಟ್ ಮಾಡಿಸಿದ್ವಿ. ಸಿ ಕಾಲಲ್ಲಿ ಇನ್ನೂರ ಮೂವತ್ತು ಪಾಯಿಂಟ್, ಪಿ ಕಾಲಲ್ಲಿ ಆರುನೂರು ಪಾಯಿಂಟ್ ಕಂಪ್ಲೀಟ್ ಎಲ್ಲ ತೊಗೊಂಡಿದ್ದೀವಿ. ನಿಮ್ಗೊಂದು ವಿಚಿತ್ರ ಗೊತ್ತಾ, ಇವತ್ತು ಕೂಡ ಜೀರೋ ಟು ಹೀರೋ ಮಾಡಿದ್ವಿ. ಓಕೆ, ಇಲ್ಲಿಂದ ಜೀರೋ ಟು ಹೀರೋ ಮಾಡಿದ್ದೀವಿ. ಅದ್ರದ್ದು ಪ್ರಾಫಿಟ್ ಕೂಡ ಇದೆ. ನಾವು ಪ್ರಾಫಿಟ್ ಸಾಮಾನ್ಯವಾಗಿ ತೋರಿಸಲ್ಲ.
ಟ್ರೇಡ್ ತೋರಿಸ್ತೀನಿ, ಒಂದು ನಿಮಿಷ ಇರಿ. ಇಲ್ಲಿ ನೀವು ನಿಲ್ಲಿಸ್ಬಿಟ್ಟು ವೀಡಿಯೋ ನಿಲ್ಲಿಸ್ಬಿಟ್ಟು ಓದ್ಕೋಬೋದು. ಮೂರು ಕಾಲಿತ್ತು ನಿಫ್ಟಿಯಲ್ಲಿ, ಬ್ಯಾಂಕ್ ನಿಫ್ಟಿಯಲ್ಲಿ ಜೀರೋ ಟು ಹೀರೋ, ಬ್ಯಾಂಕ್ ನಿಫ್ಟಿಯಲ್ಲಿ ಮತ್ತೆ ಒಂದು ಸಿ ಕಾಲ್, ಈ ಮೂರು ಸಿ ಕಾಲ್, ಇದಾದಮೇಲೆ ಮತ್ತೆ ಇನ್ನೊಂದು ಸಿ ಕಾಲ್. ಇಲ್ಲಿ ನೋಡ್ಕೋಬೋದು ನೀವು ಸಿ. ಇದರಲ್ಲಿ ಪ್ರಾಫಿಟ್ ಕೂಡ ಒಂದು ಹೊಸ ಸ್ಟೂಡೆಂಟ್ ಮಾಡಿದರು ಜೀರೋ ಟು ಹೀರೋದಲ್ಲೇ. ಇಲ್ಲಿ ನೋಡ್ಕೋಬೋದು ನೀವು ಮೂರು ಸಾವಿರ ರೂಪಾಯಿ. ಓಕೆ, ಇವತ್ತು ಕೂಡ ಜೀರೋ ಟು ಹೀರೋ ಮಾಡಿದ್ದೀವಿ. Complete C momentum catch ಮಾಡಿದ್ವಿ. ಇಲ್ಲಿ ಎಕ್ಸಿಟ್ ಮಾಡಿಬಿಟ್ಟು ಇನ್ನೇನು ಮಾಡಬೇಡಿ ಅಂತ ಹೇಳಿದ್ದೆ, ಅದೇನು ಮಾಡಿಲ್ಲ. Okay, perfect, everything is perfect. Flat open ಪರ್ಫೆಕ್ಟಾಗಿ ವರ್ಕ್ ಆಯಿತು, ಪಿ ಇ ಪರ್ಫೆಕ್ಟ್ ವರ್ಕ್ ಆಯಿತು, ಸಪೋರ್ಟ್ ಲೆವೆಲ್ಸ್ ಪರ್ಫೆಕ್ಟಾಗಿ ವರ್ಕ್ ಆಯಿತು, ಜೀರೋ ಟು ಹೀರೋ ಕಾಲ್ ಒಳ್ಳೆ ಪ್ರಾಫಿಟ್ ಬಂತು, ಸಿ ಇ ಕಾಲ್ ಒಳ್ಳೆ ಪ್ರಾಫಿಟ್ ಬಂತು. ಇವತ್ತು ನಾವು complete P E waiting, C E relax, ಏನು ಮಾಡಿಲ್ಲ. ಓಕೆ, ಪಿ ಇ ಇಲ್ಲೇನೂ ಮಾಡಿಲ್ಲ, ಇಲ್ಲಿ ಸಿ ಇ ಇದು ಕೂಡ ಏನೂ ಮಾಡಿಲ್ಲ. ಓಕೆ, ಎಲ್ಲೆಲ್ಲಿ ಮೂಮೆಂಟಮ್ ಇದೆ ಅಲ್ಲಲ್ಲಿ ಮಾಡಿದ್ವಿ. ಓಕೆ, ಈಗ ನಾಳೆ ಏನು ಮಾಡಬೇಕು ನೋಡೋಣ. ನಾಳೆ ಯಾವ್ದು ಎಕ್ಸ್ಪೈರಿ ಹೇಳಿ, ಫಿನ್ ನಿಫ್ಟಿನ, ಬ್ಯಾಂಕ್ ನಿಫ್ಟಿನ, ಮಿಡ್ ಕ್ಯಾಪ್ ನಿಫ್ಟಿನ, ಇದರಲ್ಲಿ ಯಾವ್ದು ಎಕ್ಸ್ಪೈರಿ ಇರುತ್ತೆ ಅಂತ ಇಲ್ಲಿ ನಿಮ್ಗೆ ಗೊತ್ತಿದ್ರೆ ಎಲ್ಲ ದಿನ ಡೇಸು ಯಾವ್ಯಾವ ದಿನ ಯಾವ್ದು ಎಕ್ಸ್ಪೈರಿ ಅಂತ ಕಾಮೆಂಟ್ ಮಾಡಿ ನೋಡೋಣ. ಎಷ್ಟು ಜನಕ್ಕೆ ಎಕ್ಸ್ಪೈರಿ ಮೇಲೆ ಐಡಿಯಾ ಇದೆ ನೋಡೋಣ. Monday to Monday to Friday ಪ್ರತಿದಿನ ಒಂದೊಂದು ಎಕ್ಸ್ಪೈರಿ ಇರುತ್ತೆ, ಅದು ಯಾವುದಂತ ನೋಡೋಣ. ನೀವು ಕಾಮೆಂಟ್ ಮಾಡಿ ನೋಡ್ತೀನಿ, ಆಮೇಲೆ ಗೊತ್ತಾಗಿಲ್ಲ ನಾನು ಹೇಳ್ತೀನಿ. ಈಗ ನಾಳೆ ಏನು ಮಾಡಬೇಕು ನೋಡಿ, ತುಂಬ ಸಿಂಪಲ್ ಇರ್ತದೆ ನಾಳೆ. ಇದು ನೋಡ್ಕೊಳ್ಳಿ, ನಾಳೆ ಲೆವೆಲ್ಸ್ ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ. ಈ ಝೋನ್ ಒಳಗಡೆ ಇರೋಷ್ಟೊತ್ತು ಮಾರ್ಕೆಟು ಸೈಡ್ವೇಸಲ್ಲಿರುತ್ತೆ. ಈ ಝೋನಿಂದ ಆಚೆ ಬಂದು ಟ್ರೆಂಡ್ ಲೈನ್ ಬ್ರೇಕ್ ಆದರೆ ಮಾತ್ರ ರೀಟ್ರೆಸ್ ಮಾಡುತ್ತೆ. ಟ್ರೆಂಡ್ ಲೈನ್ ಬ್ರೇಕ್ ಆದಾಗ ನೀವು ಬೈ ಮಾಡಬೇಡಿ, ಮತ್ತು ಸ್ವಲ್ಪ ದೂರ ಹೋಗಿ ಮತ್ತೆ ವಾಪಸ್ ಬರುತ್ತೆ, ರೀಟ್ರೆಸ್ ಬರುತ್ತೆ. ಇಲ್ಲಿ ನೀವು ರಿಜೆಕ್ಷನ್ ನೋಡಿಕೊಂಡು ನಿಮ್ಮ ನಿಮ್ಮ ಅನಾಲಿಸಿಸ್ ಯೂಸ್ ಮಾಡ್ಕೊಂಡು ನೀವು ಬೈ ಮಾಡ್ಕೊಳ್ಳಿ. ಫಸ್ಟ್ ಟಾರ್ಗೆಟ್ ಇಲ್ಲಿರುತ್ತೆ, ಇದಾದಮೇಲೆ ಆಮೇಲೆ ನಾವು ಕಂಟಿನ್ಯೂ ಮಾಡುತ್ತೆ. ಸೆಕೆಂಡ್ ಹಾಫಲ್ಲಿ ನೋಡೋಣ. ಗ್ಯಾಪ್ ಡೌನ್ ಓಪನ್ ಆದರೆ ಇದಕ್ಕೆ ರೀಟ್ರೆಸ್ ಮಾಡಿ ಮೇಜರ್ ಸಪೋರ್ಟ್ವರೆಗೂ ಬರೋ ಚಾನ್ಸ್ ಇರುತ್ತೆ. ಫಿಫ್ಟಿ ಪರ್ಸೆಂಟಲ್ಲಿ ಮಾತ್ರ ಮಾಡಿ. ಓಕೆ, ಈ ಫಾಲ್ ನೋಡಿ ಮತ್ತೆ ಫಾಲ್ ಆಗುತ್ತೆ ಅನ್ಕೋಬೇಡಿ, ಫಿಫ್ಟಿ ಪರ್ಸೆಂಟಲ್ಲಿ ಮಾಡಿ. ಇಲ್ಲಿಂದನೂ ಬೈ ಆಗುತ್ತೆ, ಇಲ್ಲಿಂದ ಕೂಡ ಬೈ ಆಗುತ್ತೆ. ಈ ಟ್ರೆಂಡ್ ಲೈನ್ ಮೇಲೆ ಬಂದರೆ ಇನ್ನೂ ಪರ್ಫೆಕ್ಟ್ ಬೈ ಆಗುತ್ತೆ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ನಾಳೆ ಎಕ್ಸ್ಪೈರಿ ಇರೋದಕ್ಕೆ ನೋಡ್ಕೊಳ್ಳಿ ಯಾವುದಂತ ಕಾಮೆಂಟ್ ಮಾಡಿ. ಇದೇ ಲೆವೆಲ್ಸ್ ಹಾಕಿಟ್ಕೊಳ್ಳಿ, ನಿಮ್ಗೇನಾದರೂ ಹೆಲ್ಪ್ ಆದರೆ, ಇಲ್ಲ ನಿಮ್ಮ ಅನಾಲಿಸಿಸ್ ನಿಮ್ಮ ಲೆವೆಲ್ಸ್ ಇದ್ದರೆ ಅದನ್ನೇ ಫಾಲೋ ಮಾಡಿ, no problem, because this is all educational purpose only. ಇಲ್ಲಿ ನೋಡ್ಕೊಳ್ಳಿ ನಿಫ್ಟಿಯಲ್ಲಿ ಏನಾಗಿದೆ ಅಂತ. ನಾನು ನಿಮಗೆ ಸುಮಾರು ಸತಿ ಹೇಳಿರ್ತೀನಿ, ನಮ್ಮ ಲೆವೆಲ್ ಬ್ರೇಕ್ ಮಾಡಿದ್ಮೇಲೆ ರೀಟ್ರೇಸ್ ಮಾಡಿ ಫಾಲ್ ಆಗುತ್ತೆ, ಆಗ ನಮ್ಮ ಲೆವೆಲ್ ಅನ್ನೋದು ರೆಸಿಸ್ಟೆನ್ಸ್ ಆಗೋಗುತ್ತೆ ಅಂತ. ಒನ್ಸ್ ನಮ್ಮ ಲೆವೆಲ್ ಕೆಳಗಡೆ ಹೋದ್ಮೇಲೆ ಕಂಪ್ಲೀಟಾಗಿ ಇಲ್ಲೇ ಇದ್ದೋಗಿದೆ ನೋಡಿ, ರೆಸಿಸ್ಟೆನ್ಸ್ ಆಗೋಗಿದೆ. ಈಗ ನಿಫ್ಟಿಗೆ ನಾಳೆ ಏನು ಮಾಡಬೇಕು ನೋಡಿ, Nifty ನೋಡ್ಕೊಳ್ಳಿ, ನಿಫ್ಟಿ ಕೂಡ ಪರ್ಫೆಕ್ಟ್ ಟ್ರೆಂಡ್ ಲೈನ್ ಇದೆ. ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ಈ ಝೋನಲ್ಲಿ ನಾನು ಟ್ರೇಡ್ ಮಾಡಲ್ಲ, ಈ ಝೋನಲ್ಲಿ ಟ್ರೇಡೇ ಮಾಡಲ್ಲ, ವೆಯ್ಟ್ ಮಾಡ್ತೀನಿ. ಈ ಝೋನ್ ಮೇಲೆ ಈ ರೆಸಿಸ್ಟೆನ್ಸ್ ಪ್ಲಸ್ ಈ ಟ್ರೆಂಡ್ ಲೈನ್ ಎರಡು ಬ್ರೇಕ್ ಆಗಿ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಸಿ ಕಡೆ ಪ್ಲ್ಯಾನ್ ಮಾಡ್ತೀನಿ. First target twenty two six hundred, second target ಇದು. ಈ ಸ್ಪೇಸ್ಗೋಸ್ಕರ ಬೈ ಮಾಡ್ತೀನಿ ನಾನು. ಸೆಲ್ಲಿಂಗ್ ಮಾಡಬೇಕಂದ್ರೆ ಲೈವಲ್ಲಿ ನೋಡ್ಕೊಂಡು ಹೇಳ್ತೀನಿ, ಸೆಲ್ಲಿಂಗ್ ಯಾವ್ದು ಇದ್ದರೆ ನಾನೇ ಹೇಳ್ತೀನಿ. ನಾಳೆ ಏನಾದರೂ ಸೆಲ್ಲಿಂಗ್ ಇದ್ದರೆ ಟೆಲಿಗ್ರಾಮ್ ಟೆಲಿಗ್ರಾಮಲ್ಲಿ ಕೂಡ ನಾನೇ ನಂಬರ್ ಸಮೇತ ಪೋಸ್ಟ್ ಮಾಡಿಬಿಡ್ತೀನಿ, ನೋಡ್ಕೊಳ್ಳಿ. ಬೈ ಕಡೆ ಮಾತ್ರ ಇದ್ರ ಮೇಲೆ ಬ್ರೇಕ್ ಆಗಿ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನೀವು ಬೈ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್. ಓಕೆ, ಇದು ಯಾವುದು ಎಜುಕೇ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ಎಲ್ಲ educational purpose only, ನೋಡ್ಕೊಂಡು ಮಾಡಿ. ಟ್ವೆಂಟಿ ಸೆವೆನ್ ಲ್ಯಾಕ್ಸ್ ಪ್ರಾಫಿಟ್ ಮಾಡಿದ್ದೀರಾ ಸರ್ ಇವತ್ತಂದರೆ ಮಾಡಿದ್ದೀರಾ, ನಾನಿಲ್ಲ, ಸ್ಟೂಡೆಂಟ್. ಓಕೆ, ಇಲ್ಲಿ ಸಾರ್ಗಿಂತೂ ಸ್ಟೂಡೆಂಟ್ ಅನ್ನೋರು ಗ್ರೇಟ್. ಓಕೆ, ತುಂಬ ಖುಷಿಯಾಗಿ ಆರಾಮಾಗಿ ಸಂತೋಷವಾಗಿ ಕೂಡ ಹೇಳ್ಬೋದು. ಸುಮಾರು ಜನ ಅಂದರೆ ಇದು ಹೇಳ್ತಾರ ಇಲ್ಲೋ ಗೊತ್ತಿಲ್ಲ, ಬಟ್ ನಾನು ತುಂಬ ಹ್ಯಾಪಿಯಾಗಿ ಹೇಳ್ತೀನಿ, ನನಗಿಂತೂ ನಮ್ಮ ಸ್ಟೂಡೆಂಟ್ಸು ತುಂಬ ಗ್ರೇಟ್, ವೆರಿ ಗುಡ್ ಟ್ರೇಡ್ ಮಾಡಿದ್ದಾರೆ, ಒಳ್ಳೆ ಒಳ್ಳೆ ಪ್ರಾಫಿಟ್ಸ್ ಮಾಡ್ತಾಯಿದ್ದಾರೆ. ಓಕೆ, ನೀವು ಮಾಡ್ತಾ ಇಲ್ವಾ ಸರ್ ಅಂದರೆ ನಾವು ಮಾಡ್ತಾಯಿದ್ದೀವಿ, ಬಟ್ ಸ್ಟೂಡೆಂಟ್ಸ್ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಓಕೆ, ಅವ್ರು ಸಕ್ಸಸ್ಸಲ್ಲಿದ್ದಾರೆ ಅಂದರೆ ನಮಗೆ ಹ್ಯಾಪಿ. ಓಕೆ, ಚೆನ್ನಾಗಿ ಮಾಡಿದ್ದಾರೆ, twenty seven lakhs no problem. ಎಲ್ಲರೂ ಅವರೊಬ್ಬರೇ ಅಲ್ಲ, ಎಲ್ಲರೂ ಸ್ಟಾಕ್ ಮಾರ್ಕೆಟಲ್ಲಿ ಎಲ್ಲರೂ ಮಾಡಬೇಕಂತಲೇ ನಮ್ಮ ಆಸೆ. ಅದಕ್ಕೆ ಯೂಟ್ಯೂಬಲ್ಲಿ ಬಂದು ಕೂಡ ಇಲ್ಲಿ ಡೈಲಿ ಒನ್ ಅವರ್ ವೇಸ್ಟ್ ಮಾಡ್ಕೊಂಡು ಅನಾಲಿಸಿಸ್ ಲೆವೆಲ್ಸ್ ಕೊಡ್ತಾ ಇರೋದು. ನೀವು ಕಾಪಿ ಮಾಡ್ಕೊಂಡು ನೀವು ಸಕ್ಸಸ್ ಆಗಬೇಕಂತ. ಬಟ್ ಯಾರು ಮಾಡ್ತಾಯಿದ್ರೋ ಇಲ್ಲ ಬಿಟ್ಟಿಲ್ಲ ಗೊತ್ತಿಲ್ಲ, ಹೋಗಲಿ ಅದಾದರೂ ಒಂದು ರಿಪ್ಲೈ ಮಾಡಿ, ನಾನು ಮಾಡಿದ್ದೀನಿ ಸರ್ ಪ್ರತಿದಿನ ನಿಮ್ಗೆ ಲೆವೆಲ್ಸ್ ಕಾಪಿ ಅಂತ. ಲೆವೆಲ್ಸ್ ಕಾಪಿ ಮಾಡಿರೋರಿಗೆ ಗೊತ್ತಿರುತ್ತೆ ಲೆವೆಲ್ಸ್ ಹೆಂಗೆ ವರ್ಕ್ ಆಗ್ತವೆ ಅಂತ. Okay, thank you everyone. ನಾಳೆ ಸಿಗೋಣ. ಜೀರೋ ಟು ಹೀರೋ ಏನಾದರೂ ಇದ್ದರೆ ನಾನು ಅಪ್ಡೇಟ್ ಮಾಡ್ತೀನಿ, ತಗೊಳ್ಳಿ. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡಿಕೊಂಡು. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. ಟೆಲಿಗ್ರಾಮಲ್ಲಿ ಮಾತ್ರ ಡೈಲಿ ಐದರಿಂದ ಹತ್ತು ರಿಕ್ವೆಸ್ಟ್ ಇರ್ತವೆ, ಆ್ಯಡ್ ಮಾಡ್ಕೊಳ್ಳಿ ಅಂತ. ಅಲ್ಲಿ ಯೂಟ್ಯೂಬಲ್ಲಿ ಮಾತ್ರ ಒಂದು ವಾರದಿಂದ ಅಷ್ಟೇ ಇದ್ದಾವೆ ಸಬ್ಸ್ಕ್ರೈಬರ್ಸ್. ಟೆಲಿಗ್ರಾಮ್ಗೆ ಯಾರ್ಯಾರು ಇಂಟ್ರೆಸ್ಟ್ ಇದ್ದರೆ ಬರೋರು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬನ್ನಿ, ನಮ್ಮ ನಮ್ಮ ಗ್ರೂಪ್ ಒಳಗಡೆ ಬರೋರು ಮಾತ್ರ. Okay, thank you.